ಕಾಮಗಾರಿ ನಿರ್ವಹಿಸದೆ ಬಿಲ್ ಪಾವತಿ, ನಾಲಾ ಹೂಳು ತೆರವು ಮಾಡಿದ್ದಾಗಿ ನಕಲಿ ದಾಖಲೆ ಸೃಷ್ಟಿ, ಜಾಗೀರ್ ವೆಂಕಟಾಪುರ ಗ್ರಾಮ ಪಂಚಾಯಿತಿಯಿಂದ ನರೇಗಾ ದುರ್ಬಳಕೆ ಆರೋಪ. ರಾಯಚೂರು ತಾಲೂಕಿನ ಜಾಗೀರ್ ವೆಂಕಟಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾದಡಿ ಕಾಮಗಾರಿ ನಡೆಸದೆಯೇ ಬಿಲ್ ಪಾವತಿ ಮಾಡಿಕೊಂಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ತಾಲೂಕಿನ ಗೋನಾಳ ಗ್ರಾಮದಲ್ಲಿ ನಾಲಾ ಹೂಳು ತೆಗೆಯುವುದಾಗಿ ಬಿಲ್ಲುಗಳು ಪಾವತಿಯಾಗಿದ್ದು, ವಾಸ್ತವದಲ್ಲಿ ಕೆಲಸವೇ ಆಗಿಲ್ಲ ಎಂತಾರೆ ಗ್ರಾಮಸ್ಥರು. ಇತ್ತೀಚೆಗೆ ಗ್ರಾಮೀಣ ಭಾಗದಲ್ಲಿ ಬಹುತೇಕ ಕಾಮಗಾರಿಗಳ ನರೇಗಾದಡಿಯೇ ನಡೆಸಲಾಗ್ತಾ ಇದ್ದು, ನರೇಗಾ ಅನುಷ್ಠಾನದಲ್ಲಿ ಸರ್ಕಾರ ಸಾಕಷ್ಟು ಕಟ್ಟುನಿಟ್ಟಿನ ನಿಯಮ ರೂಪಿಸಿದರೂ ಕೂಡ ಹಣ ದುರ್ಬಳಕೆ ಮಾಡಿಕೊಂಡು ಆಡಳಿತಕ್ಕೆ ಮಣ್ಣೆಚ್ಚಿರುವ ಕೆಲಸ ನಡೀತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಗೋನಾಳ ಗ್ರಾಮದಲ್ಲಿ ಈಗಾಗಲೇ ನಾಲ್ಕು ಕಡೆ ಆ, ನಾಲಾ ಹೂಳು ತೆಗೆಯುವುದಾಗಿ ಬಿಲ್ ಮಾಡಲಾಗಿದೆ. ಒಂದೊಂದು ಕಾಮಗಾರಿಗೆ ಲಕ್ಷಾಂತರ ರೂಪಾಯಿ ಬಿಲ್ಲುಗಳು ಮಾಡಲಾಗಿದ್ದು, ಕೆಲಸವೇ ಆಗಿಲ್ಲ. ಕಾಟಾಚಾರಕ್ಕೆ ಎನ್ನುವಂತೆ ಕೆಲಸಗಾರನ ನಿಲ್ಲಿಸಿ ಹಾಜರಾತಿ ಹಾಕಿಸಿದ್ದು ಕೆಲಸ ಮಾಡಿಲ್ಲ ಎನ್ನುವುದು ಗ್ರಾಮಸ್ಥರ ಆರೋಪವಾಗಿದೆ. ಇನ್ನು ಗ್ರಾಮದ ಮಲ್ಲಿಕಾರ್ಜುನಗೌಡ ಹೊಲದಿಂದ ಮಲ್ಲಪ್ಪನ ಹೊಲದವರೆಗೆ ನಾಳಾ ಹೂಳೆತ್ತುವುದು, ಎರಡನೇದಾಗಿ ತಾಯಮ್ಮ ಹೊಲದಿಂದ ಆ, ಅಮರಮ್ಮ ಹೊಲದವರೆಗೆ ನಾಲ ಎತ್ತುವುದು, ಮೂರನೇದಾಗಿ ಸಂಗಮ ಹೊಲದಿಂದ ಶಿವಪ್ಪನ ಹೊಲದವರೆಗೆ ನಾಲ ಹೂಳೆತ್ತುವುದು, ಇನ್ನು ನಾಲ್ಕನೇದಾಗಿ ಉಪ್ಪಾರ ನಾಗಪ್ಪನ ಹೊಲದಿಂದ ಆ, ಕೊರಬೊಮ್ಮನ ಹೊಲದವರೆಗೂ ಹಳ್ಳ ಆ, ಹೂಳೆತ್ತುವ ಕಾರ್ಯಕ್ಕೆ ಲಕ್ಷಾಂತರ ರೂಪಾಯಿಗಳು ಬಿಲ್ ಮಾಡಲಾಗಿದೆ. ಕೆಲಸ ಮಾಡದೇನೆ ಕೆಲಸ ಮಾಡಿದಾಗೆ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಸದಸ್ಯರನ್ನ ಅಧಿಕಾರಿಗಳನ್ನು ವಿಚಾರಿಸಿದರೆ ಪ್ರಯೋಜನವಾಗ್ತಾ ಇಲ್ಲ. ಗ್ರಾಮದ ಯುವಕನೊಬ್ಬ ಜಿಲ್ಲಾ ಪಂಚಾಯತ್ ಸಿಇಒಗೆ ದೂರು ನೀಡಿದರೂ ಕ್ರಮವಾಗಿರುವುದು ವಿಪರ್ಯಾಸವಾಗಿದೆ. ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಎನ್ನುವಂಥ ಆರೋಪವನ್ನು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಏನಾದರೂ ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ್ ಸಿಇಒ ಅವರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮವನ್ನು ಕೈಗೊಳ್ತಾರೋ ಇಲ್ವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, Raichur.
ಪಂಚಾಯತಿ ವ್ಯಾಪ್ತಿಯಲ್ಲಿ ಗೋನಾಳ ಗ್ರಾಮದಲ್ಲಿ ಸುಮಾರು ಹದಿನಾರು ಲಕ್ಷ ರೂಪಾಯಿ ಬಿಲ್ಗಳನ್ನು ಮಾಡಿ ಯಾವುದೇ ಕಾಮಗಾರಿಗಳನ್ನು ಮಾಡದೆ ಬೋಗಸ್ ಬಿಲ್ಗಳನ್ನು ಮಾಡಿರ್ತಾರೆ. ಈ ಕಾಮಗಾರಿಗಳು ಸುಮಾರು ಐದು ಕಾಮಗಾರಿಗಳಂತೇಳಿ ಹೆಸರನ್ನು ಇದು ಮಾಡಿ ಅದರ ನಾಲ ಹೋಳೆತ್ತದ ಅಂತೇಳಿ ಮಾಡಿದ್ದಾರೆ. ಇದರಲ್ಲಿ ಮಲ್ಲಿಕಾರ್ಜುನ ಹೊಲದಿಂದ ಮಲ್ಲಪ್ಪನವರಿಗೆ ಒಂದು ಕೆಲಸ ಮತ್ತು ಎರಡು ತಾಯಮ್ಮನ ಹೊಲದಿಂದ ಅಮರಮ್ಮನ ಹೊಲದವರಿಗೆ ಒಂದು ಕೆಲಸ, ಸುಗಮ್ಮನ ಹೊಲದಿಂದ ಶಿವಪ್ಪನ ಹೊಲದವರಿಗೆ ಒಂದು ಕೆಲಸ, ನಾಗಪ್ಪನ ಹೊಲದಿಂದ ರೇವಣ್ಣನ ಹೊಲದವರಿಗೆ ಒಂದು ಕೆಲಸ, ಗಡ್ಡೆ ತಾಯಮ್ಮನ ಹೊಲದಿಂದ ಕೊರವನ ಹಳ್ಳದವರೆಗೆ ಅಂತೇಳಿ ಈ ಐದು ಕಾಮಗಾರಿಗಳನ್ನು ಮಾಡಿ, ಈ ಕಾಮಗಾರಿಗಳು ಒಂದೊಂದು ಕಾಮಗಾರಿಗಳು ಸುಮಾರು ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗಿ ಆರು ಲಕ್ಷ ತನಕ ಬಿಲ್ಗಳನ್ನು ಮಾಡಿಕೊಂಡ್ರೆ ಈ ಬಿಲ್ಗಳು ಯಾವುದೇ ಕಾಮಗಾರಿ ಸ್ಥಳಕ್ಕೆ ಹೋದರೆ ಯಾವುದೇ ಕಾಮಗಾರಿಗಳಾಗಿಲ್ಲ. ಇದನ್ನು ಬೋಗಸ್ ಬಿಲ್ಗಳನ್ನು ಮಾಡಿ ಇದರಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತ್ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಸೇರಿಕೊಂಡು ಮಾಡಿದ್ದಾರೆ. ಕೇಳಿದರೆ ನಮಗೆ ಯಾವುದೇ ರೀತಿ ನಾವೆಲ್ಲ ಯಾವ ಅಧಿಕಾರಿಗಳಿಗೆ ಏನು ಕೊಡಬೇಕೆಲ್ಲ ಕೊಟ್ಟಿದ್ದೀವಿ, ನೀವು ಏನು ಮಾಡೋಕ್ಕಾಗಲ್ಲ ಏನಿಲ್ಲ ಅಂತೇಳಿ ಇದು ಮಾಡಿದ್ದಾರೆ. ಆಲ್ರೆಡಿ ನಾವು ಈಗ ತಾಲೂಕು ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ಒಂದನೇ ತಾರೀಕಿಗೆ ಆಲ್ರೆಡಿ ನಾವೆಲ್ಲ ಒಂದೊಂದು ಲೆಟರ್ ಹೊಡಿಸಿ ಕೊಟ್ಟಿದ್ದೀವಿ, ಕಂಪ್ಲೀಟ್ ಮಾಡಿದ್ದೀವಿ. ಆದ್ರೂ ಈಗ ಹದಿನೈದು ಹದಿನಾರು ದಿನ ಆಯಿತು, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಕೇಳಿದರೆ ಬರ್ತೀವಿ ಬರ್ತೀವಿ ಅಂತಾರೆ. ಇದುವರೆಗೆ ಯಾವುದೇ ಯಾರೇ ಅಧಿಕಾರಿಗಳು ಯಾರು ಬಂದು ಸ್ಥಳ ವೀಕ್ಷಣೆ ಮಾಡಿಲ್ಲ. ಸುಧಾಕರ್ ಗೋನಾಳ್.